ಹಾಯ್ ಹೆಲೋ ನಮಸ್ಕಾರ, Karavali Malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಮನೆಯಲ್ಲಿ ಟೈಗರ್ ಪ್ರಾನ್ಸ್ ತಂದಿದ್ದರು. ಅದರದ್ದು ನಾನಿವತ್ತು ಗೀ ರೋಸ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಗೀ ರೋಸ್ಟ್ನ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಫಸ್ಟ್ ನಾನಿಲ್ಲಿ ಪ್ರಾನ್ಸ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿದಂತಹ ಸಿಗಡಿಗೆ ಸ್ವಲ್ಪ ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ವಿನೆಗರ್ ಅಥವಾ ಲಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ಇದು ಹದಿನೈದು ನಿಮಿಷ ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. ಇವಾಗ ಮಸಾಲೆಗೆ ಹತ್ತು ಕೆಂಪು ಮೆಣಸಿನಕಾಯಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಕೆಂಪು ಮೆಣಸಿನಕಾಯಿ ಹಾಕ್ಕೊಳ್ಳಿ. ಹತ್ತು ಸಿಪ್ಪೆಯನ್ನು ಬಿಡಿಸಿದಂಥ ಬೆಳ್ಳುಳ್ಳಿ, ಚಿಕ್ಕ ತುಂಡು ಶುಂಠಿ, ಒನ್ ಟೇಬಲ್ ಸ್ಪೂನ್ ಧನಿಯಾ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಎಂಟರಿಂದ ಹತ್ತು ಮೆಂತ್ಯಕಾಳು, ಜಾಸ್ತಿ ಹಾಕಬೇಡಿ, ಒಂದು ಕಾಲು ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಕಾಳು ಮೆಣಸು, ಕಾಲು ಚಮಚದಷ್ಟು ಸೋಂಪು ಕಾಳು ಮತ್ತು ಒಂದು ಆರು ಗೋಡಂಬಿ ಮತ್ತು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಕಾಲು ಟೇಬಲ್ ಸ್ಪೂನ್ ಅರಿಶಿಣದ ಪುಡಿ ಮತ್ತು ಸ್ವಲ್ಪ ನೀರನ್ನು ಹಾಕಿ ನೈಸಾಗಿ ರುಬ್ಕೊಳ್ಬೇಕು. ಇವಾಗ ಒಂದು ಬಾಣಲೆಗೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕಿ ಮ್ಯಾರಿನೇಟ್ ಮಾಡಿದಂತಹ ಸಿಗಡಿನ ಇದಕ್ಕೆ ಹಾಕಿ ಇದನ್ನು ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಟು ಫ್ರೈ ಮಾಡಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷವರೆಗೂ ಫ್ರೈ ಮಾಡಿದ್ರೆ ಸಾಕು. ನೋಡಿ, ಅದನ್ನು ಸಿಗಡಿ ನೀರೆಲ್ಲ ಬಿಡ್ತಾ ಇದೆ, ಅಲ್ಲಿವರೆಗೆ ಇದನ್ನು ಫ್ರೈ ಮಾಡಬೇಕು. ಇವಾಗ ಇದನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಸಿಗಡಿ ಮತ್ತು ಸಿಗಡಿ ನೀರು ಬಿಟ್ಟಿದೆಯಲ್ಲ ಅದನ್ನು ತೆಗೆದಿಡಬೇಕು. ಮತ್ತು ಅದೇ ಬಾಣಲೆಗೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಕರಗಿದ ಮೇಲೆ ಇದಕ್ಕೆ ರುಬ್ಬಿಟ್ಟದಂತಹ ಮಸಾಲೆನ ಹಾಕಿ ಮಸಾಲೆ ಈ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ದೇನೆ ನಾನು. ಈ ತುಪ್ಪದಲ್ಲೇ ಚೆನ್ನಾಗಿ ಇದು ಫ್ರೈ ಆಗಬೇಕು. ಇದನ್ನು ಫ್ರೈ ಮಾಡ್ತಾ ಮಾಡ್ತಾ ಮಸಾಲೆನ ತುಪ್ಪನ ಆ್ಯಡ್ ಮಾಡಬೇಕು. ಇನ್ನೂ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿ ಮತ್ತೆ ಫ್ರೈ ಮಾಡ್ತಾ ಇದ್ದೀನಿ. ಈ ಗೀ ರೋಸ್ಟಿಗೆ ಎಷ್ಟು ತುಪ್ಪ ಹಾಕ್ತೀವೋ ಅದರಲ್ಲೇ ಟೇಸ್ಟ್ ಇರೋದು ಮತ್ತು ಮಸಾಲೆ ಮಾತ್ರ ಕರೆಕ್ಟಾಗಿ ಫ್ರೈ ಆಗಬೇಕು. ಆ ಫ್ರೈ ಆಗ್ತಾನೆ ಟೇಸ್ಟ್ ಆಗೋದು.
ಇವಾಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ನಿಮಗೆ ಕಲರು ಚೇಂಜ್ ಆಗ್ತಾ ಇದ್ದಿದ್ದು ಕಾಣಿಸ್ತಾ ಇರ್ಬೋದು ಮಸಾಲೆದು. ನೋಡಿ, ತುಪ್ಪನೂ ಚೆನ್ನಾಗಿ ಬಿಟ್ಕೊಂಡಿದೆ ಸೈಡಿಗೆಲ್ಲ. ಈ ಹದಕ್ಕೆ ಬರಬೇಕು. ಇವಾಗ ಇದಕ್ಕೆ ನಾವು ಹುರಿದಿಟ್ಟಿದ್ವಲ್ಲ ಆ ಸಿಗಡಿನ ಸೇರಿಸಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಉಪ್ಪು ನೋಡ್ಕೊಳ್ಳಿ, ಬೇಕಾದರೆ ಮತ್ತೆ ಆ್ಯಡ್ ಮಾಡಿ. ನಾನು ಸ್ವಲ್ಪ ಉಪ್ಪನ್ನು ಇಲ್ಲಿ ಹಾಕಿದ್ದೇನೆ. ನೋಡಿ ಸ್ನೇಹಿತರೆ, ತುಂಬ ಈಸಿ ಇದು ಮತ್ತು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತದೆ. ನೀವು ತುಪ್ಪ ಎಷ್ಟು ಹಾಕ್ತೀರೋ ಅಷ್ಟರ ಮೇಲೆ ಡಿಪೆಂಡ್ ಇದು. ಇವಾಗ ರುಚಿಕರವಾದಂತಹ ಪ್ರಾನ್ಸ್ ಗೀ ರೋಸ್ಟ್ ರೆಡಿಯಾಗಿ. ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೀದಿರಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friends.